ಈ ಥರನೇ ಇದು ಪಾತಿ ದೋಣಿ ಹುಟ್ಟು ಹಾಕೊಂಡು ಒಬ್ಬರೇ ಹೋಗ್ತಾ ಇರ್ಬೇಕು ಈ ಥರ ನೋಡಿ.
ಇಲ್ಲಿ ಸ್ವಲ್ಪ ಇದು ಈಗ
ಇದು ಪಾತಿ ದೋಣಿ ಒಂದು ಸಿಂಗಲ್ ಮ್ಯಾನ್, ಇದು ಒಬ್ಬನೇ ವ್ಯಕ್ತಿ ಮಾಡುವ ಮೀನುಗಾರಿಕೆ ಇದು. ಇದು ಹೆಚ್ಚಾಗಿ ಭಟ್ಕಳದಲ್ಲಿ ಜಾಸ್ತಿ ಮಾಡ್ತಾರೆ ಈ ಪಾತಿ ದೋಣಿ ಬಿಸ್ನೆಸ್ಸು. ಒಬ್ಬ ಏಕಾಂಗಿ ವ್ಯಕ್ತಿ ಬೋಟು. ಈ ಪಾತಿ ದೋಣಿಗೆ ಆಲ್ಮೋಸ್ಟ್ ಒಂದು ಇಪ್ಪತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಬಂಡವಾಳ ಹೂಡಬೇಕಾಗತ್ತೆ. ಮೊದಲು ಕಟ್ಟಿಗೆಯಿಂದ ಮಾಡ್ತಾರೆ, ಈಗೆಲ್ಲ ಫೈಬರಿಂದನೇ ಮಾಡ್ತಾ ಇದ್ದಾರೆ ನೋಡಿ. ಒಬ್ಬರೇ ಹೋಗ್ತಾರೆ, ಮೀನುಗಾರಿಕೆ ಮಾಡ್ತಾರೆ. ಇದರಲ್ಲಿ ಗಾಳನೂ ಹಾಕ್ತಾರೆ, ಬಲೆನೂ ಬಿಟ್ಟು ಮೀನುಗಾರಿಕೆ ಮಾಡ್ತಾರೆ.
ಈಗ ಬಲೆಗೆ ಒಂದು ಹದಿನೈದು ಇಪ್ಪತ್ತು ಸಾವಿರ ಬೇಕಾಗ್ತದೆ.
ಬಲೆಗೆ ಒಂದು ಹದಿನೈದು ಇಪ್ಪತ್ತು ಸಾವಿರ ಬೇಕಾಗತ್ತೆ.
ಈ ಮರಿಗೆ ಪಾತಿ ದೋಣಿಗೆ ಒಂದು ಇಪ್ಪತ್ತೈದು ಸಾವಿರ.
ಇಪ್ಪತ್ತೈದು ಸಾವಿರ ಆಲ್ಮೋಸ್ಟ್ ಒಂದು ಒಂದೂವರೆ ಲಕ್ಷ ಬಂಡವಾಳ ಇದ್ದರೆ ಇವರೊಂದು ಒಳ್ಳೆ ಮೀನುಗಾರಿಕೆ ಮಾಡ್ಬೋದು.
ಒಂದು ಜೀವನ ಮಾಡ್ಕೊಳ್ಳಿಕ್ಕೆ ಒಂದು ಇದು ದಾರಿ.
ಆದರೆ ಸರ್ಕಾರದಿಂದ ಇವ್ರಿಗೆ ನಿರೀಕ್ಷೆ ಮಾಡಿದಲ್ಲಿ ಯಾವುದು ನೆರವು ಸಿಗ್ತಾ ಇಲ್ಲ. ಇವ್ರಿಗೊಂದು ಜೀವನ ಭದ್ರತೆಗೆ ಸರ್ಕಾರ ಒಂದು ವಿಶೇಷ ಯೋಜನೆಯನ್ನು ಮಾಡಬೇಕಾಗತ್ತೆ. ಯಾಕಂದರೆ ತುಂಬ ಅನ್ಸರ್ಟನಿಟಿ ಇದೆ ಇಲ್ಲಿ. ಕಾಯಂ ಏನು ಆದಾಯ ಬರುತ್ತಂತ ಏನು ಗ್ಯಾರಂಟಿ ಇಲ್ಲ. ಮೀನು ಸಿಕ್ಕರಷ್ಟೇ ಆದಾಯ, ಇಲ್ಲ ಅಂದರೆ ಬರಿಗೈಯಲ್ಲಿ ಇವರು ಊರಿಗೆ ಹೋಗ್ತಾರೆ, ಮನೆಗೆ ಬರ್ತಾರೆ. ನೋಡಿ, ನಡು ಸಮುದ್ರದಲ್ಲಿ ಒಬ್ಬರೇ ಹೋಗ್ತಾರೆ, ಕಿಲೋಮೀಟ್ರ್ ಗಟ್ಟಲೆ ಹೋಗ್ತಾರೆ, ಗಂಟೆಗಟ್ಟಲೆ. ಬೆ ಹೆಚ್ಚಾಗಿ ಬೆಳಗಿನ ಜಾವ ಹೋಗ್ತಾರೆ ಮತ್ತು ಸಂಜೆ ಹೋಗ್ತಾರೆ. ಬೆಳಗ್ಗೆ ಆದರೆ ಎಷ್ಟು ಗಂಟೆ ಹೋಗ್ತೀರಿ? ಬೆಳಗ್ಗೆ ಆದರೆ ನಾಲ್ಕು ಗಂಟೆ ಹೋಗ್ತಾರೆ.
ಬೆಳಿಗ್ಗೆ ನಾಲ್ಕು ಗಂಟೆಗೆ ನಾಲ್ಕು ಗಂಟೆ ಹೋಗ್ತೇವೆ, ಬರೋದು ಅಲ್ಲಿ ಒಂದು ಎಂಟು ಗಂಟೆ ಆಗ್ತದೆ, ಏಳುವರೆ ಎಂಟು ಗಂಟೆ.
ವಾಪಸ್ ಬರೋದು ಎಷ್ಟು ಗಂಟೆ? ಎಂಟು ಗಂಟೆಗೆಲ್ಲ ಬರ. ಸಂಜೆನೂ ಹೋಗ್ತಾರೆ? ಸಂಜೆ
ಹೌದು, ಸಾಯಂಕಾಲ ಒಂದು ಆರು ಆರು ಗಂಟೆ ನಂತರ ಹೋಗ್ತೇವೆ.
ಎಷ್ಟು ಗಂಟೆ ವಾಪಸ್ ಬರ್ತೀರಿ?
ಅಲ್ಲಿ ಮತ್ತೆ ಏಳುವರೆ ಎಂಟು ಗಂಟೆಗೆ.
ಓಕೆ ಓಕೆ, ಧನ್ಯವಾದಗಳು ಸರ್. ನೋಡಿ ಸರ್, ಈಗ ಅವರು ಮೀನುಗಾರಿಕೆ ಮುಗಿಸ್ಕೊಂಡು ಬಂದರು. ಈಗ ನೋಡಿ, ದೋಣಿನ ಒಬ್ಬರೇ ಮೇಲೆ ಹಾಕ್ತಾರೆ. ಯಾಕಂದರೆ ಒನ್ ಮ್ಯಾನ್ ಇದು, ಒನ್ ಮ್ಯಾನ್ ಶೋ ಇದು. ಒಬ್ಬರೇ ಮೇಲೆ ಹಾಕ್ತಾರೆ ನೋಡಿ. ತುಂಬ ಕಷ್ಟಜೀವಿಗಳು ಇವರು. ಹ್ಞೂ ಪ್ರತಿದಿನ ಕಷ್ಟಪಡಬೇಕು, ಯಾವುದೇ ಭದ್ರತೆ ಇಲ್ಲ, ಆದಾಯದ ಗ್ಯಾರಂಟಿನೇ ಇಲ್ಲ, ಎಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇದು ಒಬ್ಬರೇ ಹ್ಯಾಂಡಲ್ ಮಾಡುವ ಮೀನುಗಾರಿಕೆ ನೋಡಿ. ಪಾತಿ ದೋಣಿ ಈ ಥರ ಪ್ರತಿದಿನ ಇದೇ ಕಾಯಕ ನೋಡಿ. ಇಷ್ಟೆಲ್ಲ ಇದೆ ದೋಣಿ, ಪಾತಿ ದೋಣಿ. ನೋಡಿ ಫ್ರೆಂಡ್ಸ್, ಇದನ್ನು ಪಾತಿ ದೋಣಿ ಅಂತಾರೆ. ಇದು ಒಬ್ಬರೇ ಮೀನುಗಾರಿಕೆ ಮಾಡುವ ಒಂದು ಚಿಕ್ಕ ದೋಣಿ ಇದು. ಇಲ್ಲಿ ಲೋಕಲ್ನವರು ಒಂದು ಚಿಕ್ಕ ದೋಣಿ ಒಬ್ಬರೇ ಮೀನುಗಾರಿಕೆ ಮಾಡೋಕೆ ಹೋಗ್ತಾರೆ. ಇದು ಸಾಧಾರಣ ಇವರು ಅರ್ಲಿ ಮಾರ್ನಿಂಗ್ ಹೋಗ್ತಾರೆ, ಅಂದರೆ ಬೆಳಗಿನ ಜಾವ ಜಾಸ್ತಿ ಹೋಗ್ತಾರೆ, ಇಲ್ಲಾಂದರೆ ಸಂಜೆ ಹೋಗ್ತಾರೆ. ಇದು ಒಬ್ಬರೇ ಹೋಗಿ ಅವರ ಒಂದು ಸಣ್ಣ ಪ್ರಮಾಣದಲ್ಲಿ ಮೀನುಗಾರಿಕೆ. ಆದರೆ ಇದು ಯಾವುದು ಇಂಜನ್ ಏನಿರಲ್ಲ, ಸುಮ್ಮನೆ ಮ್ಯಾನ್ಯುವಲ್ ಆಗಿ ಅವರೇ ಇದನ್ನು ರೆಡಿ ಮಾಡ್ಕೊಂಡು ಹೋಗ್ತಾರೆ. ಇದಕ್ಕೆ ಯಾವುದೇ ಇಂಜನ್ ಇಲ್ಲ. ಇದು ಪಾತಿ ದೋಣಿ ಅಂತ. ಇದಕ್ಕೆ ತುಂಬ ಇದರಲ್ಲಿ ತರು ಮೀನು ತುಂಬ ತಾಜಾನೂ ಇರುತ್ತೆ ಮತ್ತು ತುಂಬ ಡಿಮ್ಯಾಂಡ್ ಇರುತ್ತೆ. ಪಾತಿ ದೋಣಿ ಮೀನಿಗೆ ತುಂಬ ಜಾಸ್ತಿ ದುಡ್ಡು ಕೊಟ್ಟು ತಗೊಳ್ತಾರೆ, ಯಾಕಂದರೆ ಇದ್ರಲ್ಲಿ ಬರೋ ಮೀನು ತುಂಬ ಟೇಸ್ಟ್ ಆಗಿರುತ್ತೆ ಅಂತ ನ್ಯಾಚುರಲ್ ಆಗಿ ಮ್ಯಾನ್ಯುವಲ್ ಆಗಿ ಮಾಡ್ತಾರೆ. ನೋಡಿ, ಈಗ ಇವರು ಮೀನುಗಾರಿಕೆ ಹೋಗಿ ರೆಡಿಯಾಗಿದ್ದಾರೆ. ಹಾಂ
ಇಲ್ಲಿ ಈ ಥರದ್ದು.
ಹಾಂ ಇಲ್ಲಿ ನೋಡಿ, ಇವರೊಬ್ಬರೇ ಅದನ್ನು ಎಳ್ಕೊಂಡು ಹೋಗ್ತಾರೆ. ಒನ್ ಮ್ಯಾನ್ ಶೋ ಇದು. ಒಬ್ಬರೇ ಎಳ್ಕೊ ಹೋಗಿ ಒಬ್ಬರೇ ಇದು ಮೀನುಗಾರಿಕೆ ಮಾಡ್ತಾರೆ. ಇದು ಭಟ್ಕಳದಲ್ಲಿ ಜಾಸ್ತಿ ಇದೆ ಈ ಥರ ಮೀನು ಮೀನುಗಾರಿಕೆ ಪಾತಿ ದೋಣಿ ಇದು. ನೋಡಿ, ಹೀಗೆ ಒಬ್ಬರೇ ಅವರು ನೀರಿಗೆ ತಗೋಗ್ತಾರೆ, ಅದನ್ನು ಒಬ್ಬರೇ ಅವರು ನೀರಲ್ಲಿ ಇದು ಮಾಡ್ತಾರೆ. ಸ್ವಲ್ಪ ರಿಸ್ಕ್ ಇರುತ್ತೆ, ದೊಡ್ಡ ದೊಡ್ಡ ಅಲೆಗಳು ಬಂದಾಗ ಇದನ್ನು ಕಂಟ್ರೋಲ್ ಮಾಡೋದು ಕಷ್ಟ ಇದು ದೋಣಿ. ಹಾಂ, ಆದರೂ ನೋಡಿ, ಯಾಕಂದರೆ ತುಂಬ ವೇಟ್ ಕಡಿಮೆ ಇದು, ಸಿಂಗಲ್ ಮ್ಯಾನ್ ಇದು.
ಒಬ್ಬರೇ ಹೋಗಿ ಇದನ್ನು ಮೀನುಗಾರಿಕೆ ಮಾಡ್ತಾರೆ. ಇದನ್ನು ಪಾತಿ ದೋಣಿ ಮೀನುಗಾರಿಕೆ ಅಂತ ಹೇಳ್ತಾರೆ ನೋಡಿ. ಹೇಳಿ ಸರ್, ಇದು ಡೈಲಿ ಹೋಗ್ತೀರಾ ಈ ಥರ ನೀವು ಮೀನುಗಾರಿಕೆ ಮಾಡಲಿಕ್ಕೆ?
ಹೌದು, ಡೈಲಿ ಇದು ನೈಟು ಮತ್ತು ಡೇ ಹೋಗ್ತಾನೆ ಇರ್ತೇವೆ.
ಹಾಂ
ಆದರೆ ಕೆಲವು ಟೈಮ್ನಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ, ರಫ್ ಇರ್ತದೆ.
ಹಾಂ
ಕೆಲವು ಫ್ರೀ ಇದ್ದಾವಾಗ, ಕ್ಲಿಯರ್ ಇದ್ದಾವಾಗ ಎಷ್ಟು ಟೈಮ್ಗೆ ಹೋಗಿ ಬರ್ತಾ ಇರ್ತೇವೆ.
ಏನು ಮೀನೆಲ್ಲ ಸಿಗುತ್ತೆ ಇದರಲ್ಲಿ?
ಇದಕ್ಕೆ ಬಂಗಡಿ ಮೀನು ಸಿಗುತ್ತೆ, ಬೈಗಿ ಸಿಗ್ತದೆ, ರಬ್ಬಾಯಿ ಸಿಗ್ತದೆ, ಬೈಗಿ ಸಿಗ್ತದೆ, ಎಲ್ಲ ಮೀನು ಸಿಗ್ತದೆ.
ಬಂಗಡ ಎಲ್ಲ ಸಿಗುತ್ತೆ. ಹಾಂ ಹಾಂ
ಈಗ ನಾವು ಈ ಪಾತಿಯಲ್ಲೇ ಈಗ ಇದು ಮಾಡೋದು. ಈ ಊರಿನಲ್ಲಿ ಇರುವವರು
ಓಕೆ ಓಕೆ. ಊರಿನಲ್ಲಿರೋರು ಈ ಥರ ಎಷ್ಟು ಜನ ಹೋಗ್ತಾರೆ ಪ್ರತಿದಿನ?
ಸಾಧಾರಣ ಒಂದು ನೂರೈವತ್ತು ಇನ್ನೂರು ಜನ ಹೋಗ್ತಾರೆ.
ಹೋಗ್ತಾರಾ? ಹಾಂ,
ಹಾ, ಸಾಧಾರಣ ಒಂದು ನಾಲ್ಕುನೂರು ಜನ ತನಕ ಊರಲ್ಲಿ ಇದ್ದಾರೆ.
ಇದ್ದಾರೆ, ಇದನ್ನೇ ನಂಬ್ಕೊಂಡಿದ್ದಾರೆ ಫುಲ್ ಟೈಮ್.
ಹೌದೌದು, ಈ ಸಮುದ್ರ ದಂಧೆನೇ ನಂಬ್ಕೊಂಡಿದ್ದವರು.
ದಿನ ದುಡಿಮೆ ಆಗುತ್ತೆ, ಒಂದು ಸಂಸಾರಕ್ಕೆ ಆಗುವಷ್ಟು ಆಗುತ್ತೆ ಇದು.
ಹಾ, ಒಂದು ಏನೋ ಒಂದು ಕಷ್ಟಪಟ್ಟರೆ ಒಂದ್ ದಿವಸ ಹಾಗೆ, ಒಂದ್ ದಿವಸ ಹೀಗೆ, ಒಂದ್ ದಿವಸ ಇರ್ತದೆ, ಒಂದ್ ದಿವಸ ಇರುವುದಿಲ್ಲ.
ಹಾಂ,
ಒಂದೊಂದು ದಿವಸ ಸಿಕ್ಕಿದ್ರೆ ಫುಲ್ ಮೀನು ಸಿಗ್ತದೆ, ಒಂದೊಂದು ದಿವಸ ಏನೂ ಸಿಗುವುದಿಲ್ಲ. ಹಾಗೆ.
ಓಕೆ. ಅವರು ಗೊತ್ತು.
ಸೀದಾ ಆಗ್ತದೆ. ಹಂಗೆ ಹೇಳ್ಸ್ರ ಆಯ್ತಲ್ಲ, ಒಬ್ರೇ ಸಾಕಾಗ್ತದೆ. ಈ ಮರ್ಗಿ ಹಿಡ್ಕೊ ಆದ್ರೆ ಆಯ್ತು ಹೀಗೆ. ಅದಲ್ಲೇ ಬಿಡಿ, ಯಾರು ಕೆಳಗಿಳಿ ಬೀಳುದಿಲ್ಲಲ್ಲ ಯಾವಾಗೂ, ಜಾಗ್ರತೆ ಇರ್ಬೇಕಲ್ಲ.
ಯಾವ ಬೀಳ್ತದೆ ಬೀಳುದು, ಅದು ಆನ್ ಕ್ಯಾಬ್ ಬೀಳುವುದು, ಇಲ್ಲಾಂದ್ರೆ ತಾಗ್ಬಿಡ್ತದೆ.
ಅಡಿಯ ಟೆನ್ಷನ್ ಇಲ್ಲ ಕಾಣಲ್ಲ ಅಲ್ಲ. ಈಗ ಎಷ್ಟೊತ್ತಿಗೆ ಬರ್ತೀರಿ ಅಂತ ಕೇಳ್ಬೇಕಿತ್ತು ಅಂತ ಮಾತಾಡ್ಲಿಕ್ಕಿತ್ತಲ್ಲ. ಈಗ ಮೀನ್ ಮತ್ತೆ ಕಡೆಗೆ ಸ್ವಲ್ಪ ಹೊತ್ತು ಏಳು ಗಂಟೆಗೆ ಜೀವ ಇರ್ತದೆ ಮೀನಿಗೆ, ಇಲ್ಲ ಅಲ್ಲ ಜೀವ.
ಇದು ಒನ್ ಮ್ಯಾನ್ ಫಿಶಿಂಗ್, ಪಾತಿ ದೋಣಿ ಮೀನುಗಾರಿಕೆ ಅಂತಾರೆ. ಒಬ್ಬೊಬ್ಬರೇ ಹೋಗಿ ಇದು ಫಿಶಿಂಗ್ ಮಾಡ್ಕೊಂಡು ಬರ್ತಾರೆ. ಇದೊಂಥರ ಸಾಂಪ್ರದಾಯಿಕ ಮೀನುಗಾರಿಕೆ ಇದು. ಇದರಲ್ಲಿ ಯಾವುದೇ ಇಂಜಿನ್ ಬೋಟ್ ಇರಲ್ಲ, ಇಂಜಿನ್ ಇರಲ್ಲ. ಅವ್ರದ್ದೇ ಒಂದು ಮ್ಯಾನ್ ಕೈ ಬಲ ಯೂಸ್ ಮಾಡಿ ತಮ್ಮ ಶಕ್ತಿ ಅನುಸಾರ ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಹೋಗಿ ಫಿಶಿಂಗ್ ಮಾಡ್ಕೊಂಡು ಬರ್ತಾಯಿದ್ರು. ಪಾತಿ ದೋಣಿ ಅಂತ ಒನ್ ಮ್ಯಾನ್ ಇದು ಹೋಗ್ತಾರೆ ಆಲ್ಮೋಸ್ಟ್ ಆಲ್ ಎಲ್ಲ. ಇದು ಒಂದು ಒಂದು ಟೂ ಅವರ್ಸ್ ಎಲ್ಲ ವಾಪಸ್ ಬಂದುಬಿಡ್ತಾರೆ ಅವರು ಫಿಶಿಂಗ್ ಮಾಡಿಕೊಂಡು. ಹೆಚ್ಚಿನ ಸಮಯ ಇರಲ್ಲ ಅವರು. ಅರ್ಲಿ ಮಾರ್ನಿಂಗ್ ಜಾಸ್ತಿ ಹೋಗ್ತಾರೆ ಬೆಳಗಿನ ಜಾವ. ಕೆಲವೊಂದು ಸಮಯ ಮಧ್ಯಾಹ್ನ ಅದು ಬಲೆ ಬಿಟ್ಟು ಬಂದಿರ್ತಾರೆ, ನಂತರ ಮಧ್ಯ ಹೋಗಿ ಆ ಬಲೆಗಳನ್ನು ತರಲಿಕ್ಕೆ ಹೋಗ್ತಾರೆ ಮೀನು ಮಾಡಲಿಕ್ಕೆ.